ಹೆಣ್ಮಕ್ಳು ಅದಾರೆ ಸರ, ಹೊರಗೆ ಬರ್ತಾರ, ಮಾತಾಡಿ. ಹೆಣ್ಮಕ್ಳು ಅದಾರ, ಹೊರಗೆ ಬರ್ತಾರೆ.
ಏನ್ ಬಿಡು ಹೆಣ್ಮಕ್ಳು ಏನಾಯ್ತು?
ಅಲ್ಲ, ಎಲ್ಲಿ ನಿಮ್ಗೆ ಹೇಳಿ.
ಬರ್ರಿ ಮಲ್ಲಣ್ಣ.
ಇವತ್ತು ಬರ್ತಾರೆ, ಅದು ಊಟ ಮಾಡಿ.
ವಾರ ಬರ್ತಡೇ ಮಾಡ್ತಾರೆ.
ನಾವು ಬಂದಿಲ್ಲ.
ಕೇಳ್ರಿ, ಊಟ ಮಾಡ್ತಿದ್ವಿ.
ಕನ್ವರ್ಟೆಡ್ ಸ್ವಾಮಿಗಳು, ಕನ್ವರ್ಟೆಡ್ ಸ್ವಾಮಿಗಳು.
ಮಲ್ಲಣ್ಣ.
ನಮ್ದು ಕ್ರಿಶ್ಚಿಯನ್.
ಬರೋಣ.
ಇವರೆಲ್ಲ ಯಾರು?
ಇವರೆಲ್ಲ ಇವತ್ತು ಬರ್ತಾರೆ ಮಕ್ಕಳು.
ಸುಳ್ಳು ಹೇಳ್ಬೇಡ್ರಿ. ಇಲ್ಲಿ ಲೋಕಲ್ ಕರೆಸ್ರಿ.
ಸುಳ್ಳು ಹೇಳ್ಬೇಡ್ರಿ. ಲೋಕಲ್ದವ್ರು ಯಾರು ಅದಾರಲ್ಲ?
ಲೋಕಲ್ ಯಾರು ಇಲ್ಲಿ? ಬರ್ರಿ ಇಲ್ಲಿ, ಬರ್ರಿ.
ಬರ್ರಿ.
ಬರ್ರಿ. ಎಷ್ಟು ವರ್ಷದಿಂದ, ಎಷ್ಟು ದಿವಸದಿಂದ ನಡೆಯತೈತಿ?
ಎಷ್ಟು ವರ್ಷ?
ಹಾ.
ಇವತ್ತು ಬರ್ತಾರೆ, ಊಟದ ಐತಿ.
ಯಾವಾಗಿಂದ?
ನಾವು ಆರಾಧನೆ ಮಾಡ್ತೇವೆ.
ವಾರ ವಾರ ಬರ್ತಾರೆ.
ವಾರ ವಾರ ಬರ್ತಾರೆ.
ವಾರ ವಾರ ಇರ್ತೈತಿ, ಆದ್ರೆ ನಾವು ಆರಾಧನೆ ಮಾಡ್ತೀವಿ.
ವಾರ ವಾರ ಬರ್ತಡೇ ಇರ್ತೈತಂತ.
ವಾರ ವಾರ ಬರ್ತಡೆ ಅಂತ ಹೇಳ್ತೀನಿ ನಾನು. ವಾರ ವಾರ ಆರಾಧನೆ ಮಾಡ್ತೀವಿ ನಾವು. ಯೇಸು ಸ್ವಾಮಿ ನಂಬಿದೀವಿ.
ಇಲ್ಲ, ಇದೆಲ್ಲ ಬೈಬಲ್ ಇಟ್ಕೊಂಡು ಹಿಂದೂಗಳು ಕರ್ಕೊಂಡು ನೀವು ಬರ್ತಡೇ ಆಚರಣೆ ಮಾಡ್ತೀರಿ.
ನಾವು ಆರಾಧನೆ ಮಾಡ್ತೇವೆ. ಅದು ನಾನು ಸ್ಟಡಿ ಮಾಡುದು, ಅವ್ರದ್ದಲ್ಲ, ಅವ್ರಿಗೆಲ್ಲದು.
ಬರ್ರಿ ಇಲ್ಲಿ.
ನೀವ ಕನ್ವರ್ಟ್ ಆಗಿರಿ ಫಸ್ಟ್. ಊರ ಯಾವ್ದ್ರಿ?
ಮನಕ್ವಾಡ.
ಸರ, ಮಣಕ್ವಾಡದಿಂದ ಬಂದಾರ ನೋಡ್ರಿ ಇಲ್ಲಿ ಕನ್ವರ್ಟ್ ಆಗಕ್ಕ.
ಕನ್ವರ್ಟ್ ಆಗಕ್ ಬಂದಿಲ್ಲ.
ಏ, ಸುಮ್ಮನೆ. ಯಾರು ಹುಡುಗರು ಇದ್ರೆ ಹೇಳ್ತಿದ್ವಿ ಮತ್ತೆ. ನಮ್ಮ ಹುಡುಗರು ಏನು ಯಾರ ನಿಮ್ಗೆ ಎದಕ್ ಬೇಕು ಅಂತ ನೋಡೋ ಅಲ್ಲಿ.
ಏ ತಮ್ಮ.
ನೋಡಪ್ಪ, ಇಲ್ಲ ಪೊಲೀಸ್ ಬಂದ.
ನಮಗ್ ನೀವ್ ಯಾರಂತ ನಾವ್ ಯಾರಂತ ಹೇಳ್ರಿ ಅವ್ರಿಗೆ.
ಆಯ್ತು, ನಾವು ಮಾತಾಡ್ತೇವೆ ಸುಮ್ನೆ. ಸುಮ್ಮ ಆಗ್ಬಿಡ್ರಿ.
ನಾವ್ ಯಾರಂತ ಹೇಳ್ರಿ ಅವ್ರಿಗೆ. ಯಾರವ ಯಾರವ?
ಅವ್ರ ಹೌದಾ? ಏ ತಮ್ಮ, ಯಾರು ಮಾತಾಡೋದು ಬೇಡ.
ಬಂದಿರಿ ಸರ್, ಯಾರು ಬರ್ತಡೇ ಕೇಳ್ರಿ.
ಬರ್ತಡೇ.
ಕೇಕ್ ಕಟ್ ಮಾಡೋನ್ ಕರೀರಿ, ಕೇಕ್ ಕಟ್ ಮಾಡೋನ್ ಕರೀರಿ ಇಲ್ಲ ಅವ್ರು. ಯಾರು ಕೇಳಿದವ್ರು ಯಾರು?
ನನಗೆ ವಿಷಯ ಇಲ್ಲಿ ನಮ್ಮ ಹುಡುಗ ಫೋನ್ ಮಾಡಿದ ಹಿಂಗಂತೇಳಿ ಫೋನ್ ಹಚ್ಚಿದ.
ಧ್ರುವ, ಧ್ರುವ.
ನೀವು ಬರ್ರಿ.
ಅವ್ರ ಸ್ವಾಮಿಗಳು ನೋಡವ್ರೆ.
ಊಟ ಹೇಗ್ ಮಾಡ್ಬೇಕು?
ಸ್ವಾಮಿಗಳು ನೋಡವ್ರು, ಕನ್ವರ್ಟ್ ಆಗ್ಯಾರ ನೋಡವ್ರು, ಕರ್ಕೊಂಬ ಅವ್ರ್ನ. ಅದ ಅವ್ರ ಕನ್ವರ್ಟ್ ಆಗ್ಯಾರ ನೋಡ, ಅವ್ರು ಕರ್ಕೊಂಬ ಅವ್ರನ್ನ.
ಏ ತಮ್ಮ, ನೀವೆಲ್ಲ ಹೊರ ನಡ್ರಿಪ್ಪ.
ದಯವಿಟ್ಟು ಹೊರಗೆ ನಡ್ರಿ ಎಲ್ಲರೂ.
ಹೊರ ನಡ್ರಿ ಮೇಡಮ್.
ಮತ್ತೆ ಬುಕ್ಸ್ ಯಾವ್ದು?
ಪರಿಶುದ್ಧ ಗ್ರಂಥ, ಪವಿತ್ರ ಗ್ರಂಥ, ಹೋಲಿ ಬೈಬಲ್.
ಇದು ನೋಡು.
ಅದನ್ನೆಲ್ಲ ಕರೆಕ್ಟ್.